ಮೇಲೆ ಆಸೀನರಾಗಿರುವಂತ ಎಲ್ಲ ಮಹನೀಯರೇ, ಅದೆಲ್ಲಕ್ಕಿಂತ ಹೆಚ್ಚಿಗೆ ಜನ್ನ ತನ್ನ ಒಂದು ಅನಂತನಾಥ ಪುರಾಣದಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಕೆಟ್ಟೆಯಮೇನೋ ಮಾಲಿಗಾರನ ಹೊಸ ವಾಸಿಗಂ ಮುಡಿಯುವ ಭೋಗಿಗಳಿಲ್ಲದೆ ಬಾಡಿ ಹೋಗದೆ ಅಂತೇಳಿ. ಒಬ್ಬ ಮಾಲೆಗಾರ ಒಂದು ಸುಂದರವಾದ ಹೂವನ್ನ ರಚನೆ ಮಾಡ್ತಾನೆ, ಆದರೆ ಅದನ್ನ ಮುಡಿಯುವಂತ, ಆಸ್ವಾದಿಸುವಂತ, ಹೊಗಳುವಂತ ಒಬ್ಬ ಸಹೃದಯ ಅದಕ್ಕೆ ಸಿಗದೇ ಇದ್ದರೆ ಅದು ಬಾಡಿ ಹೋಗ್ತದೆ ಅಂತ. ನಾವೆಲ್ಲ ಸೇರಿ ಏನೋ ಸಮ್ಮೇಳನವನ್ನು ರಚನೆ ಮಾಡಬಹುದು, ಸಂಘಟಿಸಬಹುದು, ಆದರೆ ಸಹೃದಯರಾಗಿರುವಂತಹ ತಾವುಗಳೇ ಇಲ್ಲಿ ಬರದಿದ್ದರೆ ಆ ಸಮ್ಮೇಳನಕ್ಕೆ ಅರ್ಥವಿರುವುದಿಲ್ಲ. ಆ ರೀತಿಯಲ್ಲಿ ಇವತ್ತು ತಾವೆಲ್ಲ ಈ ಒಂದು ಗೋಷ್ಠಿ ಒಂದರ ವಿಚಾರ ಸಂಕಿರಣದಲ್ಲಿ ರೈತರ ಮುಂದಿರುವ ಸವಾಲುಗಳು ಮತ್ತು ಪರಿಹಾರೋಪಾಯಗಳು ಈ ವಿಷಯವನ್ನ ಕುರಿತಂತೆ ದೆಹಲಿಯಿಂದ ಒಬ್ಬ ಹೋರಾಟಗಾರರು ಬಂದು ಇಲ್ಲಿ ಮಾತನಾಡಬೇಕಾಗಿತ್ತು. ಬಹುಶಃ ಅವರು ಬಂದಿಲ್ಲ. ಆ ಒಂದು ಅವರ ಸ್ಥಾನವನ್ನ ನಮ್ಮ ಭಾಗದ ರೈತ ಹೋರಾಟಗಾರರಾಗಿರುವಂತಹ ಸತ್ಯಂಪೇಟ್ ಅವರು ಇದುವರೆಗೆ ತಮ್ಮ ವಿಚಾರಧಾರೆಗಳನ್ನ ನಮ್ಮೆಲ್ಲರ ಮುಂದೆ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಸಮ್ಮೇಳನದ ಸಾರ್ಥಕವಾಗಬೇಕಾದರೆ ಸ್ಮಾರಕಗಳು ಮತ್ತು ಚಾರಿತ್ರಿಕ ಪ್ರಜ್ಞೆ ಎನ್ನುವ ಒಂದು ಅವಲೋಕನ ಎನ್ನುವಂತ ವಿಷಯದ ಬಗ್ಗೆ ಡಾಕ್ಟರ್ ಕಿರಣ್ ಎಂ ಗಾಜನೂರ್ ಅವರು ಬರಬೇಕಾಗಿತ್ತು. ಅವರು ಬರಲಿಲ್ಲ. ಬಹುಶಃ ಆಯೋಜಕರು ಮತ್ತೊಬ್ಬರು ಯಾರಿಗಾದರೂ ಆ ಒಂದು ವಿಷಯವನ್ನು ಕೊಟ್ಟು ಮಾತನಾಡಬೇಕಾಗಿತ್ತು. ಬಹುಶಃ ಯಾಕೇನೋ ಆ ರೈತರ ವಿಷಯವನ್ನು ಮಾತನಾಡಿಸಿದ್ರು. ನಮ್ಮ ಸ್ಮಾರಕಗಳ ಕುರಿತಂತೆ ಯಾರಾದರೂ ಒಬ್ಬ ಸಂಶೋಧಕರಿಗೋ ಅಥವಾ ಸಾಹಿತಿಗಳಿಗೋ ಕೊಟ್ಟು ನಮ್ಮ ತಾಲೂಕಿನ ಸ್ಮಾರಕಗಳನ್ನು ಅವಲೋಕನ ಮಾಡಿಕೊಳ್ಬೇಕಾಗಿತ್ತು. ಅಥವಾ ಸ್ಮಾರಕಗಳು, ಶಿಲಾಶಾಸನಗಳು ಸಹಿತ ಸಿಕ್ಕಿದ್ದಾವೆ. ಇದುವರೆಗೆ ಸ್ವತಃ ನಾನೇ ಸುಮಾರು 2 ವರ್ಷಗಳಿಗಿಂತ ಪುರಾತನವಾಗಿರುವಂತಹ ಶಾಸನಗಳನ್ನು ತೆಗೆದಿದ್ದೇನೆ. ಹಲವಾರು ಸ್ಮಾರಕ ಶಿಲ್ಪಗಳನ್ನು ಸಹಿತ ನಾವು ಅದನ್ನ ಕಂಡುಹಿಡಿದು ಪ್ರಕಟಗೊಳಿಸಲಾಗಿದೆ. ಶಾಪುರ ತಾಲೂಕಿನಂತ ಇದುವರೆಗೆ ಸುಮಾರು 20 ಕನ್ನಡ, ಮರಾಠಿ, ಬ್ರಾಹ್ಮಿ ಮುಂತಾದ ಶಾಸನಗಳನ್ನ ಪ್ರಕಟಿಸಲಾಗಿದೆ. ಇವತ್ತು ನಮ್ಮ ಸ್ಮಾರಕಗಳು ಎಷ್ಟೋ ಬಿದ್ದು ಹೋಗ್ತಾ ಇದ್ದಾವೆ. ಬಹುತೇಕರು ಏನಂತ ಹೇಳ್ತಾರೆ, ಅಂತ ಬಿದ್ದು ಹೋಗುವಂತ ಶಾಸನ ಮತ್ತು ಸ್ಮಾರಕಗಳ ಬಗ್ಗೆ ಯಾಕೆ ಅಷ್ಟೊಂದು ನಾವು ಮಹತ್ವವನ್ನು ಕೊಡಬೇಕು ಅನ್ನುವಂತ ಮಾತುಗಳು ಕಂಡು ಬರ್ತವೆ. ಅವು ಯಾವ ರೀತಿ ಅಂತಂದ್ರೆ, ನಮ್ಮ ಮನೆಯಲ್ಲಿರುವಂತ ಹಿರಿಯರು ಇರ್ತಾರಲ್ಲ, ವಯಸ್ಸಾದಂತವ್ರು, ನಮ್ಮ ತಂದೆ ತಾಯಿ ಇರಬಹುದು, ಅಜ್ಜ ಅಜ್ಜಂದಿರಾಗಿರಬಹುದು. ವಯಸ್ಸಾದ ನಂತರ ಅವರಿಂದ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಆಗಂಗಿಲ್ಲ.
ಹಂಗಂತ ಅವ್ರನ್ನ ಒಯ್ದು ಯಾವುದರಿಂದ ಕೆನಲ್ ಮಾಡಿದರು. ಕೆನಲ್ ಮಾಡುವಂತ ಸಂದರ್ಭದಲ್ಲಿ ನಮ್ಮ ನಮ್ಮ ಹೊಲಗಳಲ್ಲಿ ಕೆನಲ್ ಬಂದ್ರೆ ನೀವು ಮಾಡಬೇಡ್ರಿ ಅಂತ ಹೇಳಿದ್ವಿ. ಚಲೋ ಹೊಲ ಅದ, ಹೊಲ ಕೆಡ್ತದ ಅಂತ ಹೇಳಿ. ಏನಾಗ್ತದೆ, ನೀರ್ ನಿಂತ ಜವಳ ಆಗ್ತದ ಅಂತ ಹೇಳಿದ್ವಿ. ಕೆನಲ್ ವರ್ಕ್ ಸರಿಯಾಗ್ಲಿಲ್ಲ. ನಮ್ಮ ನಮ್ಮ ಹೊಲಗಳಲ್ಲಿರುವಂತ FICಗಳನ್ನ, ಸಣ್ಣ ಸಣ್ಣ ಕಾಲುವೆಗಳನ್ನ, ಆ ಕಲ್ಲುಗಳನ್ನ ನಾವೇ ಕಿತ್ತು ಹೋಗಿದ್ವಿ. ಇವತ್ತಿನ ದಿವಸ ನೀರು ಬರ್ತಾ ಇಲ್ಲ. ಟೇಲೆಂಟ್ ಇರುವಂತವ್ರಿಗೆ ನೀರು ಬರ್ತಾ ಇಲ್ಲ. ನಿಷೇಧಿತ ಬೆಳೆ ಅಂತ ಅನ್ನುವಂತ ಭತ್ತದ ಬೆಳೆಯನ್ನ ನಾವೇ ನಿಂತಿಗೆಸಿಂದ ಅವ್ರಿಗೆ ನೀರು ಬಿಡ್ತಾ ಇದ್ದೀವಿ. ಒಂದು ಕೆನಲ್ ಪಕ್ಕದಲ್ಲಿರುವಂತ ಒಬ್ಬ ರೈತ ಕೋಟ್ಯಾಧೀಶನಾಗಿದ್ದಾನೆ. ಅದೇ ಕೊನೆಯಲ್ಲಿರುವಂತ ಕೆನಲ್ ಪಕ್ಕದಲ್ಲಿ ಒಂದು 10-12 ಹೊಲ ಬಾಜು ಇರುವಂತ ರೈತನಿಗೆ ನೀರು ಬರಲ್ಲ. ಈಗ ಸರ್ಕಾರನೇ ಹೇಳಿದ ನಿಷೇಧಿತ ಬೆಳೆ ಅಂತೇಳಿ, ಅದನ್ನ ಯಾಕೆ ಕಂಟ್ರೋಲ್ ಮಾಡ್ಬೋದು? ಇಂತಿಷ್ಟೇ ಅಂತೇಳಿ ಅವರಿಗೆ ಇಷ್ಟೇ ಎಕರೆ ನೀರು ಕೊಡ್ರಿ. ಅವರಿಗೆ ಒಂದ್ ವೇಳೆ ಜಾಸ್ತಿ ಎಕರೆ ನೀರು ಕೊಟ್ಟರು ಕೂಡ ಅವರಿಗೆ ಏನಂತಂದ್ರೆ ಹೆಚ್ಚಿನ ತೆರಿಗೆಯನ್ನು ಹಾಕ್ರಿ. ಆ ತೆರಿಗೆಯಿಂದ ಯಾರಿಗೆ ನೀರಾವರಿ ಇಲ್ಲಲ್ಲ, ಬೇರೆ ಬೇರೆ ಸೋಲಾರ್ ಇರ್ಬೋದು, ಬೋರ್ವೆಲ್ ಇರ್ಬೋದು, ಚೆಕ್ ಡ್ಯಾಮ್ಗಳು ಇರ್ಬೋದು, ಇಂಥವುಗಳ ಮೂಲಕ ನನ್ನ ಪ್ರಕಾರ ಏನಂತಂದ್ರೆ ಒಬ್ಬ ರೈತನಿಗೆ ಕನಿಷ್ಠ 2 ಎಕರೆಯಾದರೂ ನೀರಾವರಿ ಇರಬೇಕು. ಆ ರೀತಿ ಇರುವಂತಹ ಒಂದು ಕಾನೂನುಗಳು ಬರಬೇಕು. ಒಬ್ಬ ರೈತನಿಗೆ ಕನಿಷ್ಠ 2 ಎಕರೆ ಏನಾದರೂ ನೀರಾವರಿ ಬಂದ್ರೆ ಆ ರೈತ ಯಾವುದೇ ಕಾರಣಕ್ಕೂ ಬಡವ ಆಗಲ್ಲ. ನಾವೊಬ್ಬ ರೈತನಾಗಿಯೇ ಹೇಳ್ತೇನೆ. ನನಗೂ ಕೂಡ ನಾನು ಹೊಲದಲ್ಲಿ ಕೆಲಸ ಮಾಡಿದಂತವನು. ಇವತ್ತು ರೈತರ ಬದುಕು ಏನಾಗಿದೆ ಅಂತಂದ್ರೆ ಕಾರ್ಮಿಕರ ಬದುಕಿನಕ್ಕಿಂತ ಕಡಿಮೆ ಆಗಿದೆ. ಇವತ್ತು ಒಬ್ಬ ಕೂಲಿ ಆಳನ್ನ ಕರಿಬೇಕಾದ್ರೆ ಒಬ್ಬ ರೈತ ಅವ್ರ ಮನೆಗೆ ಎಷ್ಟೊಂದು ಹೋಗ್ಬೇಕಾಗಿದೆ. ಅವರಿಗೆ ನಾವೇನಂತಂದ್ರೆ ಒಂದು ಆಟೋ ಮಾಡ್ಬೇಕು, ಕಾರ್ ಏನಂತಂದ್ರೆ ಕ್ರಷರ್ ಮಾಡ್ಬೇಕು ಅಂದ್ರೆ ಬರ್ತಾರೆ ಅವ್ರು. ಮೊದ್ಲೇನಂತಂದ್ರೆ ನೀರು ಒಂದು ಎಲ್ಲ ಹೊತ್ಕೊಂಡು ಹೋಗಿ ಕೆಲಸ ಮಾಡಿ ಅವ್ರು ಮಾಡಿರುವಂತ ಗುಡಿಸಿರುವಂತ ಬುಟ್ಟಿ ಇರ್ಬೋದು, ಅವ್ ಏನೇ ಇರ್ಬೋದು, ಮನೆಗೆ ತಂದು ಹಾಕ್ತಿದ್ರು ಚೀಲ ಹೊತ್ಕೊಂಡು ಬಂದು. ಇವತ್ತಂಗಿಲ್ಲ, ರೈತನ ಬದುಕು ಅದಾಗಿದೆ ಅನ್ನುವಂಥದ್ದು. ಇನ್ನೊಂದು ಏನಂತಂದ್ರೆ ಕನ್ನಡವನ್ನೇ ಕಲಿಬೇಕು ಅಂತ ಹೇಳಿ ನಾನು ಕನ್ನಡದಲ್ಲಿ ಒಬ್ಬ PhD ಪಡೆದುಕೊಂಡೇ ಹೇಳ್ತೇನೆ. ಇಂಗ್ಲಿಷ್ ಬಿಟ್ಟರೆ ನಾವು ಬದುಕೋಕ್ಕಾಗಲ್ಲ. ನಾವೇನಾದ್ರೂ ಸರ್ಕಾರದ ನೌಕರಿಗಳನ್ನು ತಗೋಬೇಕು, ಆಫೀಸರ್ ಆಗಬೇಕು, IAS ಆಗಬೇಕು, KAS ಆಗ್ಬೇಕಂತಂದ್ರೆ ಇಂಗ್ಲಿಷ್ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ. ನಾನು IAS ಬರ್ತೀನಿ, KAS ಬರ್ತೀನಿ.
ಕನ್ನಡ ಸಾಹಿತ್ಯ.
ಒಂದು ಪೇಪರ್ ಅಲ್ಲಿ ಏನಂತಂದ್ರೆ ಕಂಪಲ್ಸರಿ ಇಂಗ್ಲಿಷ್ ಅನ್ನುವಂಥದ್ದು ಇರ್ತದೆ. ಬೇರೆ ಪೇಪರ್ಗಳಿಗೆ 2 ತಾಸು ಟೈಮ್ ಕೊಟ್ರೆ ಇಂಗ್ಲಿಷ್ ಪೇಪರ್ 4 ತಾಸು ಟೈಮ್ ಕೊಡ್ತಿದ್ದೆ. ಅದು ಪಾಸ್ ಆಗಿಲ್ಲ ಅಂದ್ರೆ ಒಳಗೆ ಹೋಗೋಕೆ ಆಗಂಗಿಲ್ಲ. ಇವತ್ತಿಗೂ ಕೂಡ IAS ನಲ್ಲಿ ಕನ್ನಡ ಇಲ್ಲ. ಹೆಂಗ್ ಮಾಡ್ತಾರೆ ಹಂಗಾದ್ರೆ? ಬರೀ ಕನ್ನಡ ಕಲ್ತ್ರೇಷನ್ IAS reach ಆಗಕ್ಕಾಗ್ತದ? ಬೈ ಚಾನ್ಸ್ ಒಂದು ವೇಳೆ ಏನಾದ್ರು ಕನ್ನಡದಲ್ಲಿ ಪ್ರಿಲಿಮ್ಸ್ ಅವು ಏನಾದ್ರು ಕೊಟ್ಟಿದ್ರೆ ಇವತ್ತು ನಾನು IAS officer ಆಗ್ತಿದ್ದೆ. ಪಾಲಿಸಿ ಹಂಗಿದಾವ, ನಾವೆಲ್ಲ ಬಿಡು ಅಂದ್ರೆ ಹಂಗ. ಅದರ ಅರ್ಥ ನಾವು ಕನ್ನಡವನ್ನ ಬರೀ ಏನ್ ಅವಮಾನ ಮಾಡ್ಬೇಕಂತ ಅನ್ನಲ್ಲ, ಆದ್ರೆ ಬದುಕು ವಾಸ್ತವವಾಗಿ ನೋಡ್ಬೇಕು ನಾವು. ವಾಸ್ತವದಲ್ಲಿ ಏನು ವ್ಯವಸ್ಥೆ ಬೇರೆನೇ ಇದೆ. ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಇರಬಹುದು. ಇವತ್ತೇನು ಬೇಡ, ಇವತ್ತು ಇಮೇಲ್ ಬರಿಬೇಕಾದ್ರೆ ನೀವು ಕನ್ನಡದಲ್ಲಿ ಬರೆಯಕ್ಕೆ ಸಾಧ್ಯ ಅದ? ಮೇಲ್ ಅಡ್ರೆಸ್ ಕೊಟ್ರೆ ಇಲ್ಲ ಆಗ್ತದ? ಪಾಸ್ವರ್ಡ್ ಇದೆ, ಪಾಸ್ವರ್ಡ್ ಹಾಕುವ ಕನ್ನಡದಾಗ ಹಾಕಿ ತಗೊಂತದ? ತಗೊಲ್ಲ. ಮತ್ತೆ ಬರೀ ಕನ್ನಡದಲ್ಲಿ ಇಂಗ್ಲೀಷ್ ಕಲಿಯೋದು ಏನ್ ಮಾಡ್ತಾರೆ? ನಾನು ಕನ್ನಡದಲ್ಲಿ PhD ತಗೊಂಡೇ ಈ ಮಾತನ್ನು ಹೇಳ್ತಾ ಇದ್ದೀನಿ. ಬೇಕು ಅದೇನು ಹೇಳ್ತಾರಲ್ಲ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಅಂತ ನಮಗ್ ಮನಸ್ಸಿನಲ್ಲಿ ಇರ್ಬೇಕು. ಇವತ್ತು ನಾನು ಒಬ್ಬ ಆಫೀಸರ್ ಆಗಿ ಸಹಿ ಕನ್ನಡದಲ್ಲೇ ಮಾಡ್ತೀನಿ, ಕನ್ನಡ ಅಂಕಿಗಳಲ್ಲೇ ಬರ್ತೀನಿ ನಾನು, ಬಿಡಲ್ಲ, ಏನೇ ಹೇಳಿದ್ರು ಬಿಡಲ್ಲ, ಕನ್ನಡ ಅಂಕಿಯಲ್ಲೇ ಚೆಕ್ಗಳು ಬರೆದು ಕೊಡ್ತೀನಿ ನಾನು.
ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ಕಾರಣಕ್ಕೆ ಇಲ್ಲಿ ನನಗೆ ಅವಕಾಶ.